ಬಿಸಿಲಿನಿಂದ ತಪ್ಪಿಸಿಕೊಳ್ಳಲು ಒಂದೇ ಕೊಠಡಿಯಲ್ಲಿ ಬಿದ್ದು ಮಲಗಿದಾಗ ಆಕೆಯ ಶ್ವಾಸ ನನ್ನ ಕತ್ತಿನಲ್ಲಿ ಬೀಳತೊಡಗಿತು. ಆ ಕ್ಷಣ ನಮ್ಮ ನಡುವೆ ಬಂದ ಹೊಸ ಬಾಂಧವ್ಯವನ್ನು ಆರಂಭಿಸಿತು. ಅದು ವಾಸ್ತವವಾಗಿ ಬೆರಕಾಗುತ್ತಿದೆ. ನಾನು ಆ ಮನೆಗೆ ಬಂದದ್ದು 2 ದಿನಗಳ ಹಿಂದಿನದ್ದು. ಚಿಕ್ಕಮ್ಮನ ಮನೆಯಲ್ಲಿ ತಾತನ ಹಬ್ಬದ ಕಾರ್ಯಕ್ರಮ ಇತ್ತು. ಅತ್ತೆ ಮನೆ, ಮಾವು ಮನೆ ಎಲ್ಲರಿಗೂ ಆಹ್ವಾನ ಬಂದಿದ್ದರಿಂದ ಎಲ್ಲರೂ ಸೇರಿದ್ದಾಗ ಅದು ಒಂದು ದೊಡ್ಡ ಕುಟುಂಬದ ಕೂಟವಾಗಿತ್ತು. ಮನೆ ತುಂಬಾ ಜನ ಇದ್ದರೂ ನನ್ನ ಗಮನವನ್ನೆಲ್ಲ ಸೆಳೆದದ್ದು ಚಿಕ್ಕಮ್ಮನ ಮಗಳು ಸೌಮ್ಯ. ಸೌಮ್ಯ ನನ್ನಿಗಿಂತ ವರ್ಷದಿಂದಲೂ ಚಿಕ್ಕಳಾಗಿದ್ದಾಳೆ. ಆದರೆ ಇತ್ತೀಚೆಗೆ ಆಕೆಯ ಮೈಮಾಟ, ಮಾತಿನ ಶೈಲಿ, ನಡವಳಿಕೆ ಎಲ್ಲವೂ ಗಂಭೀರವಾಗಿ ಬದಲಾಗಿದೆ. ಆಕೆ ಈಗ ಬಾಲೆಯಲ್ಲ, ಪ್ರೌಢೆಯಲ್ಲ. ಉದ್ದನೆ ಬೆಳೆದ ಕೆಂಪು ಬೆರಳಿನಿಂದ ಕೂದಲನ್ನು ಸವರಿಸುವ ಪ್ರತಿಯೊಂದು ಕಣದಿಂದಲೂ ಒಂದೊಂದು ಚುಬ್ಬು ಎದ್ದಂತೆ. ಹಬ್ಬದ ದಿನದ ಮುಂಜಾನೆ ಅಡುಗೆ ಮನೆಯಲ್ಲಿದ್ದ ನಾನು ಚಹಾ ತೊಟ್ಟಿನಲ್ಲಿ ತಿನ್ನುತ್ತಿದ್ದಾಗ ಸೌಮ್ಯ ಹತ್ತಿರ ಬಂದು ನಗಿತು. ಊಟದ ಮೇಲೆ ಒಂದು ಕೆಲಸ ಇದೆ ಸನ್. ನಾನೇನು ಬಿಡುವುದಿಲ್ಲ, ನೀನೇ ನನ್ನೊಂದಿಗೆ ಬರಬೇಕು ಎಂದು ತಂಗಾಳಿಯ ಶಬ್ದದಷ್ಟೇ ಮೃದು ಮಾತಿನಲ್ಲಿ ಹೇಳಿದಳು. ಏನು ಕೆಲಸ ಎಂದೆ. ಅದು ಸರ್ಪ್ರೈಸ್. ಸಾಯಂಕಾಲ ಹೇಳ್ತೀನಿ ಅಂದೇ ನಗೆ ಬೀಳಿಸಿ ಹೊರಟಳು. ಅವಳ ಮಾತು ಕಿವಿಯಲ್ಲಿ ಕಣ್ಣಿನಂತೆ ಉಳಿದುಕೊಂಡಿತು. ಸಂಜೆ ಗಂಟೆ 5 ಹೊತ್ತಿಗ ಎಲ್ಲರೂ ಬೇರೆ ಬೇರೆ ಸಡಗರದಲ್ಲಿ ತೊಡಗಿದ್ದರು. ಸೌಮ್ಯ ನನ್ನ ಬಳಿ ಬಂದು ಮೃದುವಾಗಿ ಕೆನ್ನೆಗೆ ಮುಟ್ಟಿದಂತೆಯೇ ಬಾ, ನನ್ನೊಡನೆ ಬಾ ಎಂದು ಕೈ ಹಿಡಿದು ಮನೆಯ ಹಿಂದಿನ ಬಾಗಿಲಿನಿಂದ ಮನೆಯೊಳಗಿನ ಹಳೆಯ ಪೆಟ್ಟಿಗೆ ಕೊಠಡಿಗೆ ಕರೆದುಕೊಂಡು ಹೋಯಿತು. ಅದು ಒಂದು ಮೃದುವಾದ ಆದರೆ ಮಂಕಾದ ಮಸಾಲೆ ಸುಗಂಧವಿರುವ ಕೋಣೆ. ಹಳೆಯ ಹಾಸುಹೋಗು ಬಟ್ಟೆಗಳು, ಕೆಲವು ಮರದ ಪೆಟ್ಟಿಗೆಗಳು ಹಾಗೂ ಅಳೆಯದಷ್ಟು ಮೌನ ಅಲ್ಲಿ ನೆಲೆಸಿದ್ದವು. ಅವಳು ಬಾಗಿಲು ಹತ್ತಿರ ಹಾಕಿದಳು. ನನ್ನೆಡೆಗೆ ನಕ್ಕು, ಈ ಕೋಣೆಯಲ್ಲಿ ಕೇವಲ ನಾವು ಇಬ್ಬರು, ಯಾರಿಗೂ ತೊಂದರೆ ಇಲ್ಲ ಎಂದು ಹೇಳಿದಳು. ನಾನು ಬೆರಗಿನಿಂದ, ಸೌಮ್ಯ, ಏನು? ಅವಳು ಅಡ್ಡಮಾತಿಲ್ಲದೆ ನನ್ನ ಹತ್ತಿರ ಬಂದು ನನಗೆ ತಾಕಿದಳು. ಎಡಗೆಯಿಂದ ನನ್ನ ಕೈ ಹಿಡಿದು, ನಿನ್ನ ಕೈ ತುಂಬಾ ಮೃದುವಾಗಿವೆ. ಹೌದಾ ಎಂದಳು. ನನ್ನ ಉಸಿರಿನಲ್ಲಿ ಭಾರವಿತ್ತು. ಆಕೆ ನಕ್ಕಳು. ಆ ನಗೆಯೊಂದರಲ್ಲಿ ನಿರ್ಭೀತಿಯ ತುಮುಲವಿತ್ತು. ಮೊದಲು ಅವಳು ನನ್ನ ಕೈ ಬೆರಳನ್ನು ಹಿಡಿದು ಮೃದುವಾಗಿ ಆಡಿದಳು. ನಂತರ ಕಿವಿಯ ಹತ್ತಿರ ಬಂದು ಚಾಚವಾಗಿ ನುಡಿದಳು. ನಾನು ಎಂದಿಗೂ ನಿನ್ನ ಹತ್ತಿರ ತರಹ ಇರಲಿಲ್ಲ. ಆದರೆ ಇತ್ತೀಚೆಗೆ ನಿನ್ನನ್ನು ನೋಡಿದಾಗ ನನ್ನ ಅಂತರಾಳದಲ್ಲಿ ಏನೋ ಒಕ್ಕುತ್ತಿದೆ. ನಾನು ಮಾತು ಹೇಳಲಾರದೆ ನಿಂತಿದ್ದೆ. ಅವಳು ಪೆಟ್ಟಿಗೆ ಮೇಲೆ ಕುಳಿತು ನನ್ನ ಕೈಗೆ ತನ್ನ ಕೈ ಹರಡಿದಳು. ಹೆಮ್ಮೆ ಮಾಡಬೇಡ.
ನಾನು ಏನು ಮಾಡುತ್ತಿದ್ದೀನೋ ಗೊತ್ತಿದೆ. ನನಗೆ ನಿನ್ನ ಹತ್ತಿರ ಇರೋಣಿಸು. ಈ ಪೆಟ್ಟಿಗೆ ಕೊಠಡಿಯ ಮೌನ ನನ್ನ ಒಳಗಿನ ಮಾತುಗಳನ್ನು ಹೇಳಿಸಬೇಕು ಅನಿಸುತ್ತದೆ. ಆ ಕ್ಷಣ ತೀವ್ರವಾಗಿ ಮರೆಯಲಾಗದ ಕ್ಷಣ. ನನ್ನೊಳಗಿನ ಗದರಿಕೆಯೂ ಆಕರ್ಷಣೆಯೂ ಹೊಡೆತ ಹೊಡೆತವಾಗಿ ಹಾದು ಹೋಯಿತು. ನಾನು ಕೇಳಿದೆ, ಸೌಮ್ಯ, ನಾವಿಬ್ಬರೂ ಒಂದೇ ಕುಟುಂಬದವರು. ಇದು ತಕ್ಕದಲ್ಲ. ಅವಳು ನನ್ನ ಕೈ ಹಬ್ಬಿದಳು. ನಾನು ಅಷ್ಟು ಸುಲಭವಾಗಿ ಬೆದರುವವಳಲ್ಲ. ಏನಾದರೂ ತಪ್ಪಿದರೆ ಸಮಯವೇ ಉತ್ತರ ಕೊಡುತ್ತೆ. ಆದರೆ ಈ ಕ್ಷಣ ನನ್ನದು. ನಾನಿದು ಎನ್ನುತ್ತೇನೆ. ಅವನ ಧೈರ್ಯ ನನ್ನನ್ನು ತಿನ್ನತೊಡಗಿತು. ಕೊಠಡಿಯ ಮೌನದಲ್ಲಿ ನಾನು ಮತ್ತು ಅವಳು ಪೆಟ್ಟಿಗೆಯ ಗಟ್ಟಿ ಅಡಿಗಲ್ಲು ಮೇಲೆ ನಿಂತ ಸಂಬಂಧ. ಮರುದಿನ ಏನಾಗುತ್ತೆ ಎಂಬ ಭಯವನ್ನು ಮೀರಿ ಆ ಕ್ಷಣದ ನಿಜತೆಯನ್ನು ಅರಿತುಕೊಂಡೆ. ಪೆಟ್ಟಿಗೆ ಕೊಠಡಿಯಲ್ಲಿ ಆಕೆಯ ದೇಹದ ಉಷ್ಣತೆ ನನ್ನ ಬೆನ್ನಿಗೆ ತಾಕಿದ ಕ್ಷಣ ನನಗೆ ಕೇವಲ ಪೆಟ್ಟಿಗೆ ಅಥವಾ ಆಕೆಯೊಂದಿಗೆ ನಿಕಟತೆಯ ವಿಷಯವಷ್ಟೇ ಎನ್ನಿಸಲಿಲ್ಲ. ಆ ಕ್ಷಣ ಅವಳ ಉಸಿರಾಟವೂ ನನ್ನ ಉಸಿರಿನೊಡನೆ ಮಿಶ್ರವಾಗುವಂತಿತ್ತು. ಅವಳ ತೋಳ್ ನನ್ನ ತೋಳಿಗೆ ತಾಗಿದಾಗ ನಾನು ಸ್ವಲ್ಪ ಎದ್ದು ನಿಂತೆ. ನನಗೆ ಅಲ್ಲಿ ಬಿಸಿ ಆಗ್ತಾ ಇದೆ ಎನ್ನುತ್ತಾ ನಾನು ಪಕ್ಕದ ಪೆಟ್ಟಿಗೆಯ ಮೇಲೆ ಕುಳಿತುಕೊಂಡೆ. ಆದರೆ ಆಕೆಯ ಕಣ್ಣು ನನ್ನ ಮೇಲೆಯೇ. ಅವಳು ತಲೆಯಲ್ಲೇ ಬೆಳಕು ಹಾಕದೆ ಕತ್ತಲಿನಲ್ಲಿ ನನ್ನ ಮುಖ ನೋಡಲು ಯತ್ನಿಸುತ್ತಿದ್ದಳು. ನೀನು ನನ್ನ ಜೊತೆ ಅಷ್ಟು ದೂರ ವಹಿಸೋದು ಹಂಗಾಗ್ತಾ ಇದ್ದೆಯೇ ಎಂದಳು. ಅದು ಬೇಕಾಗಿ ಇಲ್ಲ, ಎಡವಟ್ಟಾಗಿ ಆಯ್ತು ಎಂದು ತಕ್ಷಣ ಉತ್ತರಿಸುತ್ತಾ ನಾನು ಇಡೀ ವಿಷಯವನ್ನು ಸರಳವಾಗಿ ತೆಗೆದುಕೊಳ್ಳಲು ಯತ್ನಿಸಿದೆ. ಆಕೆ ಎದ್ದಳು. ನನ್ನ ಪಕ್ಕದಲ್ಲೇ ಬಂದು ಕುಳಿತಳು. ನಾನೇನು ನಿನ್ನಿಂದ ದೂರ ಹೋಗ್ತಾ ಇದ್ದೇನಾ? ನಿನ್ನ ಹತ್ತಿರ ಬಂದು ಕೂತಾಗಷ್ಟು ಚೆನ್ನಾಗಿತ್ತು ನನ್ನ ಮನಸ್ಸು. ಅವಳ ಮಾತುಗಳು ನನ್ನ ಹೃದಯದ ಎಳೆಯನ್ನೆಲ್ಲಾ ತಬ್ಬಿಕೊಳ್ಳುತ್ತಿದ್ದುವು. ಆಕೆಯ ಮಾತು ಕೇಳಿದೊಡನೆ ನನ್ನ ಮೈಯಲ್ಲಿ ಹೊಸದೊಂದು ಕಂಪನ ಆರಂಭವಾಯಿತು. ಅವಳು ನನ್ನ ಕೈ ಹಿಡಿದು ಹಿಡಿದೇ ಬಿಡಲಿಲ್ಲ. ಪೆಟ್ಟಿಗೆ ಕೊಠಡಿಯ ಮೌನದಲ್ಲಿ ಆ ಸ್ಪರ್ಶ ಹೆಚ್ಚು ತೀವ್ರವಾಗಿ ಹೊಳೆಯುತ್ತಿತ್ತು. ಅವಳು ನನ್ನ ಕಣ್ಣಿನಲ್ಲಿ ಕಣ್ಣು ಹಾಕಿ ಕೇಳಿದಳು, ನೀನು ನನ್ನನ್ನು ಇಷ್ಟಪಡ್ತೀಯಾ? ಸತ್ಯ ಹೇಳು. ಆ ಪ್ರಶ್ನೆ ನನ್ನನ್ನು ಕುಕ್ಕಿಟ್ಟಂತಾಯಿತು. ನಾನು ಏನು ಹೇಳಲಿ? ಅವಳಂತೆ ಹತ್ತಿರ ಆಗಬಾರದು ಎಂದು ಬುದ್ಧಿ ಹೇಳುತ್ತಿತ್ತು. ಆದರೆ ಹೃದಯ, ಅದು ತಕ್ಷಣ ಅವಳ ಕೈ ಮತ್ತಷ್ಟು ಬಿಗಿಯಾಗಿ ಹಿಡಿಯೋಣ ಎನ್ನುತ್ತಿತ್ತು. ಹೌದು, ನಾನಿಂದು ನಿನ್ನನ್ನು ಬೇರೆಯ ರೀತಿ ಕಾಣ್ತಾ ಇದ್ದೀನಿ ಎಂಬ ಮಾತು ನನ್ನ ತುಟಿಯಿಂದ ಜಾರಿತು. ಅವಳ ನಗು ಒಂದು ಕ್ಷಣ ಎದೆ ಹಾರುವಂತೆ ಮಾಡಿತು. ನನಗೂ ಅದೇ ಆಗ್ತಾ ಇದೆ ಎಂದು ಸರಳವಾಗಿ ಹೇಳಿದಳು. ನಾನು ತಕ್ಷಣ ಆಕೆಯ ಮುಖದತ್ತ ನೋಡಿದೆ. ಆ ಕ್ಷಣ ನಮಗೆ ಯಾವುದೋ ಅಜ್ಞಾತ ಒಪ್ಪಂದವಾಗಿರುವಂತೆ ಅನಿಸಿತು. ಅವಳು ಮುಂದೆ ಕುಳಿತು ನನ್ನ ಕೈ ತನ್ನ ತೋಳಿಗೆ ಇಡಿಸಿ ಕೇಳಿದಳು, ಈ ಕ್ಷಣ ಎಷ್ಟು ಬೇಸರ ತೋರುತ್ತಾ ಇದ್ದೇನು ಗೊತ್ತಾ? ನೀನು ಹೋಗ್ತೀಯ ಅನ್ನೋ ಭಯ ಮಾತ್ರ.
ಆ ಮಾತು ಕೇಳಿದೊಡನೆ ನಾನು ಏನಾದರೂ ಮಾಡಬೇಕು ಅನ್ನಿಸಿತು. ಆದರೆ ಏನು? ಆಕೆಯ ಬೆವರಿನ ಸುಗಂಧ, ಅವಳ ಮೃದುವಾದ ಸ್ಪರ್ಶ ಎಲ್ಲವೂ ನನ್ನೊಳಗೆ ಬೇಗನೆ ಬೆಂಕಿಯಂತೆ ಹಬ್ಬುತ್ತಿತ್ತು. ನಾನು ಎದ್ದು ನಿಂತೆ. ನಾನು ಬರುವಾಗ ನನ್ನ ಕೈಯಲ್ಲಿ ಒಂದು ಪುಸ್ತಕ ಇತ್ತು, ಅದನ್ನು ತಂದುಕೊಡೋಣವೇನು ಎಂದು ಪೆಟ್ಟಿಗೆ ಹೊರಬರುವ ನಾಟಕವಾಡಿದೆ. ಅವಳು ನನ್ನ ಕೈ ಇನ್ನೂ ಬಿಡಲಿಲ್ಲ. ಇಲ್ಲ, ಈಗ ನಾನಿನ್ನೊಡನೆ ಇರಬೇಕು ಎಂಬ ಮಾತಿನಲ್ಲಿ ನಿರ್ಧಾರವಿತ್ತು. ನಾನು ಮೌನವಾಯಿತು. ಆ ಮೌನದಲ್ಲೇ ಅವಳು ತನ್ನ ತಲೆಯನ್ನು ನನ್ನ ಮೇಲೆ ಇಡಿದಳು. ಈ ರಾತ್ರಿಯ ಮೌನ ಸಾಕ್ಷಿ ಆಗಲಿ ಎಂದೆ. ಪೆಟ್ಟಿಗೆ ಕೊಠಡಿಯ ಕತ್ತಲಲ್ಲಿ ನಮ್ಮಿಬ್ಬರ ಹೃದಯ ಸ್ಪಂದನೆಗಳು ಒಂದಾಗುತ್ತಿದ್ದುವು. ಮುಂದುವರೆಯುತ್ತದೆ. ಅಂದು ರಾತ್ರಿ ಪೆಟ್ಟಿಗೆ ಕೊಠಡಿಯ ಅಂದಭರಿತ ಮೌನ ವಾತಾವರಣದಲ್ಲಿ ನಾನು ಮತ್ತು ಚಿಕ್ಕಮ್ಮನ ಮಗಳು ಶ್ವಾಸವನ್ನೇ ಎಣಿಸಬಹುದಾದಷ್ಟು ಸಮೀಪವಾಗಿ ಇದ್ದೆವು. ಅವಳ ಕಣ್ಣುಗಳಲ್ಲಿ ಒಂದು ವಿಚಿತ್ರ ಬದಲಾವಣೆ ಸ್ಪಷ್ಟವಾಗಿ ಗೋಚರಿಸಿತು. ಭಯವೋ, ಆಸೆಯೋ, ಇಲ್ಲವೋ ಏನೋ ಹುಡುಕಾಟವೋ? ಇಲ್ಲಿರುವ ಜಾಗ ಸಾಕಾಗುತ್ತಿಲ್ಲ ಅಲ್ಲವಾ? ನಾನು ನಗುಚುತ್ತ ಕೇಳಿದೆ. ನಾನು ಎಡವಿದ್ರ ಅಣ್ಣ, ನಾನಿನ್ನೂ ಇಲ್ಲಿ ಬಾರದೇ ಇದ್ದು ಬಿಡಬೇಕಿತ್ತೋ ಎಂದು ಬೇಜಾರು ಆಗ್ತಿದೆ. ಅವಳು ಮೂಕನಾದ ಅಳುವಿನೊಂದಿಗೆ ನುಡಿಯಿತು. ನೀನು ಯಾರವನ್ನೂ ಮಾಡಿಲ್ಲ ಎಂದು ಆಕೆಯ ನಸುನಗೆಗಷ್ಟೇ ನಾನು ಸಾಂತ್ವನ ನೀಡಿದಂತೆ ತಾನಾಗಿ ಹೇಳಿದರು. ಆ ಕ್ಷಣ ಆಕೆಯ ಕೈ ನನ್ನ ಕೈ ಹಿಡಿದದ್ದು ನನ್ನ ಮನಸ್ಸನ್ನು ಬಲಿ ಮಾಡಿದಂತೆ ಆಯಿತು. ಬಾಗಿಲು ಮುಚ್ಚಿದ ಕೊಠಡಿಯ ಒಳಗೆ ನಮ್ಮ ಇಬ್ಬರ ನಡುವೆ ಮೌನ ತಾಳಮೇಳ ನಡೆಯುತ್ತಿತ್ತು. ಅಣ್ಣಾ, ನಿನ್ನ ಸಮ್ಮುಖದಲ್ಲಿ ನನಗೆ ಅಸಾಧಾರಣವಾಗಿ ಭದ್ರತೆಯ ಭಾವನೆ ಬರುತ್ತೆಯಾ ಎಂದು ಅವಳು ಹೇಳಿದಾಗ ಆ ಶಬ್ದಗಳು ಕಿವಿಗೆ ಮುದ್ದಾಗಿ ತಟ್ಟಿದವು. ಅದು ಒಳ್ಳೆಯದು. ಆದರೆ ನಾನಿನ್ನ ಗೆಳೆಯನಾಗಿ ಇರೋಣವೇ, ಚಿಕ್ಕಮ್ಮನ ಮಗನಾಗಿ ಮಾತ್ರ ಅಲ್ಲ, ನಾನು ಕೇಳಿದೆ. ಅವಳು ಅಚ್ಚರಿಯ ನಗೆಯೊಂದನ್ನು ನೀಡಿದಳು. ಅದಕ್ಕಿಂತ ಹೆಚ್ಚಾಗಿ ಏನಾದ್ರೂ ಇರಬಹುದಾ ಎಂದು ಕೇಳುವ ಮೂಲಕ ಆಕೆಯ ಹೊಂಬೆರಳುಗಳು ನನ್ನ ಕೈಪಿಡಿಯ ಮೇಲೆ ತಿರುಗಿದವು. ಅವನ ಬೆವರಿದ ತೋಳಿನ ಮೇಲೆ ಅವಳು ಬೆರಳನ್ನು ಅಪ್ಪಳಿಸಿದಳು. ನೀನು ತುಂಬಾ ಅಳವಡಿಸಿಕೊಂಡೆ ಅಣ್ಣ. ನಾನೇ ಮಾತು ಹೇಳಬಹುದಾ ಇಲ್ಲವೋ ಎಂದು ದಿನದಿಂದಲೂ ಹೆದರುತ್ತಿದ್ದೆ. ಅದೇ ಕ್ಷಣ ಅವಳ ಮಾತು ಮತ್ತು ಮುಟ್ಟುವಿಕೆಯ ನಡುವೆ ಒಂದು ವಿಚಿತ್ರ ಕಂಪನೆ ನನ್ನ ಎದೆ ತಲುಪಿತು. ಅವಳು ತನ್ನ ತಲೆಯನ್ನು ನನ್ನ ಭುಜದ ಮೇಲೆ ಇಡುತ್ತಿದ್ದಂತೆ ಆಕೆಯ ಕೂದಲಿನ ಸುವಾಸನೆ ನನ್ನ ಉಸಿರಲ್ಲಿ ಮೇಳೈಸಿತು. ನಾವು ಯಾರೊಬ್ಬರೂ ಮಾತಾಡಲಿಲ್ಲ, ನಮ್ಮ ಕೈಗಳು ಮೌನವಾಗಿ ಹಿಡಿದಿಟ್ಟುಕೊಂಡಿದ್ದವು. ಆ ತಂಗಾಳಿಯ ಮುದ್ದಾದ ಸ್ಪರ್ಶ, ಆಕೆಯ ಉಸಿರಾಟದ ಸಡಿಲಿಕೆಯ ವೆಳಗಳು ನನ್ನ ಮೈಮೇಲೆ ಬೀಳುತ್ತಿದ್ದವು. ನಾನು ನನ್ನ ತಲೆಯನ್ನು ಬಾಗಿಸಿ ಅವಳ ಮುಖದತ್ತ ನೋಡಿದಾಗ ಅವಳ ಕಣ್ಣುಗಳು ನೇರವಾಗಿ ನನ್ನನ್ನು ನೋಡುತ್ತಿದ್ದವು. ನಮ್ಮ ನಡುವೆ ಒಂದು ನಿಶ್ಶಬ್ದ ಒಪ್ಪಿಗೆ ನೋಟಗಳ ಮೂಲಕ ಸಂಭವಿಸುತ್ತಿತ್ತು. ಹಾಗಾದ್ರೆ.
ನಾಳೆ ಬೆಳಗ್ಗೆ ನಾವು ಮುಂಜಾನೆ ಎದ್ದೇ ಬಿಡೋಣ. ಯಾರಿಗೂ ಗೊತ್ತಾಗಬಾರದು ನಾವು ಇಲ್ಲಿ ಈ ರಾತ್ರಿಯನ್ನು ಹಂಚಿಕೊಂಡಿದ್ದು ಎಂದು ಅವಳು ನಿಧಾನವಾಗಿ ಹೇಳಿದಳು. ನಾನು ಸಮ್ಮತವಾಗಿ ತಲೆಯಾಡಿಸಿದೆ. ಹೌದು, ಈ ರಾತ್ರಿಯ ಸ್ಮರಣೆ ಮಾತ್ರ ನಮ್ಮ ಇಬ್ಬರ ಹೃದಯದಲ್ಲಿಯೇ ಉಳಿಯೋಣ. ಆ ರಾತ್ರಿಯ ಪೆಟ್ಟಿಗೆ ಕೊಠಡಿ ಒಂದು ಅನಿರ್ವಚನೀಯ ಮೌನ ಸಂಗಮದ ಸಾಕ್ಷಿಯಾಗಿ ಉಳಿಯಿತು. ನಮಗೆ ಅದು ಕೇವಲ ನಿದ್ದೆಯ ಕೋಣೆಯಾಗಿರಲಿಲ್ಲ, ಅದು ನಿಷಿದ್ಧ ಭಾವನೆಗಳ ಒಂದು ಪವಿತ್ರ ಪ್ರಾರಂಭದಂತೆ ಆಗಿತ್ತು. ಅಂದಿನ ರಾತ್ರಿ ನನ್ನ ಮನಸ್ಸು ಕಂಗೆಟ್ಟಿತ್ತಲ್ಲ. ಪೆಟ್ಟಿಗೆ ಕೊಠಡಿಯಲ್ಲಿ ನಡೆದ ಅದೆಲ್ಲವೂ ಸುಪುಟವಾದ ಭಾವನೆಗಳ ಒತ್ತಡದಿಂದಲೇ ಏನೋ ಆಗಿತ್ತು. ನಾನು ತಪ್ಪೇನೇನೂ ಮಾಡಿಲ್ಲ. ಅವಳು ಏನೂ ಹೇಳಲಿಲ್ಲ. ಆದರೆ ಆಕೆಯ ಮೌನವೇ ಬಹುಶಃ ಬಹುಮಾನವಿರಬಹುದು ಎಂಬಂತೆ. ನಾನು ಬೆಚ್ಚನೆ ಎದ್ದು ಕುಳಿತಾಗಲೇ ಬಾಗಿಲಲ್ಲಿ ತುಡಿಯುವ ಶಬ್ದ. ನಾನು ತಗೊಂಡು ಬಂದಿದ್ದೀನಿ. ನೀನು ಎದ್ದು ನೋಡಿದೀಯಾ? ಅವಳ ಶಬ್ದ. ನಾನು ಗಾಬರಿಗೊಂಡಂತಾಯಿತು. ಬೇಗನೆ ಶರ್ಟ್ ಹೊರೆಯಿತು, ಮೈ ತೊಳೆಯಲು ಹೊರಟೆ. ಅವಳು ಮಗ್ಗಿನಲ್ಲಿ ಕೂತು ಕಾಫಿ ತಗೊಳ್ಳುತ್ತಿದ್ದಳು. ನಿದ್ದೆಯ ಕೊರತೆ ಆಕೆಯ ಮುಖದಲ್ಲಿತ್ತು. ಆದರೆ ಬಾಯಿ ಕಿತ್ತ ನಗುವೊಂದು ನನ್ನ ಮನಸ್ಸು ಮತ್ತೆ ಬಂಗಾರದಂತೆ ಮಾಡಿತು. ಇಂದು ಬೇಗ ಅಕ್ಕ ಬರುತ್ತಾರೆ ಅನ್ನೋದು ನಿಮಗೆ ಗೊತ್ತಾ ಅಂತ ಕೇಳಿದಳು. ನಾನು ತಲೆ ಅಬ್ಬಿಯುತ್ತಾ, ಹೌದಾ, ಬೇಗನೆ ಬರುವುದ್ರೆ ನೀನು ಮತ್ತೆ ಈ ರಾತ್ರಿಯ ಕತೆ ಮರೆಯಬೇಕು ಅನ್ನಿಸ್ತಾ ಇದೆ ಅಂದೆ. ಏನಾದರೂ ಕಥೆಯ ನಿನ್ನ ಪ್ರಕಾರ? ನನಗೆ ಎಲ್ಲ ನಿಜ ಅಂತ ಕಾಣ್ತಿದೆಯ. ಅವಳ ಮಾತಿನಲ್ಲಿ ಗಂಭೀರತೆಯಿರಲಿಲ್ಲ, ಆದರೆ ಅದರ ಹಿಂದಿನ ಅರ್ಥದ ತೂಕ ನನ್ನ ಎದೆಗೆ ತಟ್ಟಿದಿತು. ಆ ದಿನವಿಡೀ ನಾವು ಮನೆಯ ಕೆಲಸಗಳಲ್ಲಿ ತೊಡಗಿದ್ದೆವು. ಆಕೆಯ ತಂಗಿ ಬಂದಳು, ಅಕ್ಕಮಗಳು ಬಂದರು. ಮನೆ ಶಬ್ದಮಯವಾಯಿತು. ಆದರೆ ನನ್ನ ಕಣ್ಣಿಗೆ ಒಂದೇ ಮುಖ, ಆಕೆ. ಚಿಕ್ಕಮ್ಮನ ಮಗಳು. ಸಂಜೆ ಆಕೆಯ ಹತ್ತಿರ ಮತ್ತೊಮ್ಮೆ ಕುಳಿತು ಮಾತನಾಡುವ ಅವಕಾಶವಾಯಿತು. ನಾವು ಮನೆಯ ಹಿಂಭಾಗದಲ್ಲಿದ್ದ ಬೆಂಚಿನಲ್ಲಿ ಕುಳಿತಿದ್ದೇವೆ. ನಿನ್ನ ಕಣ್ಣಲ್ಲಿ ನಾನಿನ್ನೂ ಓದಿ ಮುಗಿಲ್ಲ ಎಂದೆ. ಅವಳು ನಗುತ್ತಾ, ಓದಲು ಹೋಗಬೇಡ, ಅದರಲ್ಲಿ ಎಡವಟ್ಟು ಬರಬಹುದು. ಆದರೂ ಓದಿದ್ರೆ ಪ್ರೀತಿಯ ಕವನವೋ ಏನೋ ತೋರ್ತಿದೆ. ಅವಳ ಮುಖ ತಕ್ಷಣ ನಿಶಬ್ದ. ಆ ನಿಶಬ್ದವೇ ನನ್ನ ಮಾತಿಗಿಂತ ಹೆಚ್ಚು ಭಾವೋದ್ರೇಕ ತಂದು ಹಚ್ಚಿತು. ಅವನಿಂದ ದೂರ ಉಳಿಯು, ಅವನಿಗೆ ಹೆಚ್ಚು ಹತ್ತಿರವಾಗಬೇಡ, ಅಕ್ಕ ತಮ್ಮ ಮಕ್ಕಳಿಗೆ ಹೇಳುತ್ತಿರುವುದು ಕೇಳಿಸುತ್ತಿತ್ತು. ಆ ಮಾತು ಯಾರತ್ತ ಎನ್ನುವುದು ಗೊತ್ತಾಗದೆ ನಾನೂ ತಲೆ ಕೆಳಗಿಟ್ಟೆ. ಆ ರಾತ್ರಿ ಎಲ್ಲರಿಗೂ ಊಟ ಮುಗಿದ ನಂತರ ಚಿಕ್ಕಮ್ಮನ ಮಗಳು ನನ್ನ ಹತ್ತಿರ ಬಂದು ನಿಂತಳು. ನಾನು ನಿನ್ನ ಮೇಲೆ ಏನೋ ಭಾವನೆ ಇಟ್ಟುಕೊಂಡಿದ್ದೀನಿ, ಆದರೆ ಇದು ಒಳ್ಳೆಯದೋ ಕೆಟ್ಟದೋ ಗೊತ್ತಿಲ್ಲ. ನೀನು ಹೋಗುತ್ತೀಯೆಂದರೆ ನನ್ನೊಳಗಿನ ಏನೋ ಶೂನ್ಯವಾಗ್ತಿದೆ. ನೀನು ಹಾಗೆ ಹೇಳಬೇಡ, ನಿನ್ನ ಮಾತು ನನಗೆ ತಾಕುತ್ತದೆ ಅಂದೆ.
ಆಕೆ ನನ್ನ ಕೈ ಹಿಡಿದಳು. ಈ ರಾತ್ರಿ ಮತ್ತೆ ನಾ ನಿನ್ನ ಹತ್ತಿರ ಮಲಗಬಹುದಾ? ಈ ಬಾರಿ ನಾನು ಯಾರೋ ಪ್ರೇರಣೆ ತಂದು ನನ್ನ ಕೈ ಆಕೆಯ ಕೈಗೆ ಬಿಗಿಯಾಗಿ ಸೇರಿಸಿದ್ದೆ. ಪೆಟ್ಟಿಗೆ ಕೊಠಡಿ. ಮೌನ. ಮಬ್ಬಾದ ಬೆಳಕು. ಆಕೆಯ ಸಾನ್ನಿಧ್ಯ. ಅವಳ ಕೈ ನನ್ನ ಮೈ ತಾಕಿದಾಗ ನಾನು ಮೊದಮೊದಲು ಹಿಂದಟ್ಟಿದೆ. ಆದರೆ ಅವಳ ತಾಳ್ಮೆಯ ಸ್ಪರ್ಶ, ಆ ತುಳಿತ ನನ್ನನ್ನು ಪುನಃ ತನ್ನತ್ತ ಸೆಳೆದಿತು. ನಾವು ಎದೆ ಮೇಲೆ ತಲೆ ಇಟ್ಟು ಮೌನವಾಗಿ ಮಲಗಿದ್ದೆವು. ಅವಳು ತನ್ನ ತುಟಿಗಳನ್ನು ನನ್ನ ಕೆನ್ನೆಗೆ ಇಟ್ಟಳು. ಅದು ಮುದ್ದೆವಲ್ಲ, ಅದು ಒಂದು ಮಾತು, ಅದು ಒಂದು ಪ್ರಾರ್ಥನೆ. ನಾನು ನಿನ್ನ ಕಡೆ ಸೆಳೆಯುತ್ತಿದ್ದೇನೆ ಅನ್ನೋದು ನನಗೂ ಗೊತ್ತು. ಆದರೆ ನಿನ್ನಿಗೆ ಈ ಸಂಬಂಧ ಬೇಡವೋ ಎಂದು ನನಗೆ ಪಟ್ಟಿಯೇ ಅಂದಳು. ನಾನು ಇನ್ನೇನೂ ಹೇಳಲ್ಲ. ನಿನಗೆ ನನ್ನ ಹತ್ತಿರ ಇರುವ ಹಕ್ಕಿದೆ. ನನಗೆ ನಿನ್ನ ಎದೆ ಸ್ಪರ್ಶವೇ ಸಾಕು ಅಂದೆ. ಅವಳು ನನ್ನ ಎದೆ ಮೇಲೆ ಮಲಗಿದಳು. ಆ ರಾತ್ರಿಯು ನಮ್ಮ ಮಧ್ಯೆ ಆಕೆಯ ತುಟಿಗಳ ಮಾತು, ನನ್ನ ಉಸಿರಿನ ತಾಳ ಮತ್ತು ಮೌನ ಬಾಂಧವ್ಯದ ಮುಗಿಸದ ಕತೆ. ಬೆಳಗಿನ ವೇಳೆ ಅವಳು ಎದ್ದು ನನ್ನ ಕಡೆ ನೋಡಿದಳು. ಈ ದಿನ ನಿನ್ನ ಅಂತಿಮ ದಿನ ಇಲ್ಲಿಯಲ್ಲ. ಹೋಗುವೆ ಅಂತ ಕಣ್ಣಲ್ಲಿ ನೀರಿನೊಂದಿಗೆ ಮಾತು. ನೀನು ನನ್ನ ನೆನಪಿನಲ್ಲಿ ಇರುತ್ತೀಯೇ ಅಂತ ಖಚಿತ. ನಾನು ಈ ಸಂಬಂಧ ಮರೆಯಲ್ಲ. ಆದರೆ ನಾವು ಮುಕ್ತರಾಗೋಣ. ಈ ನೆನಪನ್ನು ಸ್ಮರಣೆಯಾಗಿ ಇಟ್ಟುಕೊಳ್ಳೋಣ. ನಾನು ಹೇಳಿದಾಗ ಆಕೆಯ ಮುಖದಲ್ಲಿ ಭಾವುಕ ನಗು. ಅವಳು ನನ್ನ ಕೈ ಮುಟ್ಟಿದಳು ಕೊನೆಯ ಬಾರಿ. ಅವಳ ಸ್ಪರ್ಶ ಹಾರ್ಮೋನಿಯಂ ನಾದದಂತೆ ನನ್ನ ಎದೆ ತುಂಬಿ ಹರಿಯಿತು. ಅವಳು ಹೊರಟಳು. ನಾನು ಆ ಪೆಟ್ಟಿಗೆ ಕೊಠಡಿಯನ್ನು ಮತ್ತೆ ನೋಡಿಲ್ಲ. ಆದರೆ ಪ್ರತಿಯೊಂದು ರಾತ್ರಿ ಆ ಕೊಠಡಿಯ ಸ್ಮರಣೆ ನನ್ನ ಹಾಸಿಗೆಯ ಚೌಕಟ್ಟಿನಲ್ಲಿ ತಿರುಗುತ್ತಿರುತ್ತದೆ. ನಾನು ಅವಳನ್ನು ಪ್ರೀತಿಸಿದೆ. ಅವಳು ನನ್ನನ್ನು ಪ್ರೀತಿಸಿದ್ದಳು. ಆದರೆ ನಮ್ಮ ಸಂಬಂಧದ ಆ ರಾತ್ರಿಯ ಮೌನವೇ ನಮಗೆ ಸತ್ಯ.